Hello guys, good evening, welcome back. ಇವತ್ತು 24 Monday. ಇವತ್ತು ಮಾನ್ಯೊಂದು ಬರ್ಡೇ. ಸೊ ಪ್ಲ್ಯಾನ್ ಮಾಡಿದ್ದು ಏನು ಆಗಿದ್ದು ಒಂದು ಹೇಳ್ತೇನೆ ನಾನು. ರಪ್ಪ ರಪ್ಪ ಹೊರಡಿದ್ದು, ಅವಳದು ಡ್ಯೂಟಿ ಆಯ್ತಂತೆ, ಅಲ್ಲೇ ನಿಲ್ಲಿ ಕೇಳಿದೆ. ಆ್ಯಂಡ್ ದಿವ್ಯಾನು ಇದ್ದಾಳೆ. Say hi.
Hi.
ಹಾಂ, ಏನೂ ಆಗಲಿಲ್ಲ, ಕಿವಿದು ಏನೂ ಆಗಲಿಲ್ಲ ಅರ್ಜೆಂಟಲ್ಲಿ. ಜಸ್ಟ್ ಒಂದು ಇದು ಏನು ಶರ್ಟ್ ಹಾಕಿ ಪ್ಯಾಂಟ್ ಹಾಕಿದ್ದೇನೆ ಅಷ್ಟೇ. ಸೊ ವೆಯ್ಟ್ ಮಾಡ್ತಿದ್ದಾಳೆ ಗೈಸ್. ನಾವು ಪ್ರಸಾದ್ ರಿಕ್ಷಾಕ್ಕೆ ಕಾಲ್ ಮಾಡಿದ್ದೇವೆ. ಏನೆಲ್ಲ ಪ್ಲ್ಯಾನ್ ಹಾಕಿದೆ, ಅಲ್ಲಿ ನನ್ನ ಗಿಫ್ಟ್ ಇದೆ. ಹೋಟೆಲ್ಗೆ ಹೋಗಿ ಒಂದು ಕೇಕ್ ಕಟ್ ಮಾಡಿ ಅಲ್ಲೇನಾದರೂ ಲಂಚ್ ಮಾಡಿ ಗಿಫ್ಟ್ ಕೊಡುವ ಅಂತೇಳಿ. ಆಲ್ರೆಡಿ ಲಂಚ್ ಆಗಿ ಟೀ ಟೈಮ್ ಗೈಸ್ ಇವಾಗ. ಸೊ ಇವಾಗ ಏನು ಮಾಡೋದು ಗೊತ್ತಿಲ್ಲ, ನೋಡು ಅವಳನ್ನಲ್ಲಿ ನಿಲ್ಲಿ ಕೇಳಿದ್ದೇನೆ. So let's go guys.
ಇದು ನಾನು ಬೇಗ ಬೇಗ ಹೊರಡಬೇಕಾದ್ರೆ ದಿವ್ಯ ಅವಳ ಮೊಬೈಲಲ್ಲಿ ಮಾಡಿರೋ ಕ್ಲಿಪ್ಪಿಂಗ್ ಗೈಸ್ ಇದು. ಸೊ ಅವಳು ಹೊಸ ಮೊಬೈಲ್ ಅಲ್ವಾ, ಹಾಗಾಗಿ ಕ್ಲಾರಿಟಿ ಹೇಗೆ ಬರುತ್ತೆ ನೋಡು ಅಂತೇಳಿ ವೀಡಿಯೋ ಮಾಡಲಿಕ್ಕೆ ಹೇಳಿದ್ದೆ. ಸೊ ಅದರದ್ದು ಕ್ಲಿಪ್ಪಿಂಗ್ ಇದು.
This is my outfit guys. Okay, Prasad wait ಮಾಡ್ತಿದ್ದೇನೆ guys. Bye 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 bye. ಒಂದು ಕೇಕ್ ತಗೊಂಡು ಇಲ್ಲಿ ಸೌತ್ ಪ್ಯಾಲೇಸ್ಗೆ ಬಂದ್ವಿ. ಆ್ಯಂಡ್ ಇಲ್ಲಿ ನೋಡಿ ಬರ್ಡೇ ಗರ್ಲ್. ಬರ್ಡೇ ಗರ್ಲ್ ಪಾಪ ವೆಯ್ಟ್ ಮಾಡಿ ಮಾಡಿ ಇಷ್ಟೊತ್ತಾಯಿತು. ಅವಳದೇ ಫಾಲ್ಟ್, ನಮ್ಮದೇನಿಲ್ಲ ಗೈಸ್. ಸೊ ಜಸ್ಟ್ ಬೇಗ ಹೋಗಿ ಜಸ್ಟ್ ಇಲ್ಲಿಗೆ ಬಂದದ್ದು. ನಮ್ಮ ದೇಶಕ್ಕೆ ನೋಡಿ ಯಾರೂ ಇಲ್ಲ, ಫುಲ್ ಖಾಲಿ ಇದೆ.
ಶೈ ಆಗೋ ಅವಶ್ಯಕತೆ.
ಹಾಂ, ನಾನು ಹೇಳ್ತಿದ್ದೆ ಶೈ ಆಗ್ತದೆ ನನಗೆ ಅಂತೇಳಿ. ಸೊ ವೆಯ್ಟ್, ತೋರಿಸ್ತೇನೆ ಬರ್ಡೇ ಗರ್ಲ್ನ. ಇಲ್ಲಿ ನೋಡಿ ಬರ್ಡೇ ಗರ್ಲ್, ಹಾಯ್ ಮನ್ಪು. <laughs> ವಿಶ್ ಮಾಡಿ ಗೈಸ್ ಎಲ್ಲರೂ, ಆಯಿತಾ?
ಆಯ್ತು, ಇನ್ನು ಬೇಡ ಮುಗೀತದೆ ಲಾಗ್ ಬರ್ಬೇಕಾದ್ರೆ.
ಆಯಿತು. <laughs> ಇದು ಕೇಕ್ ಆ್ಯಂಡ್ this ಇದೊಂದು ಇವಳನ್ನು ಕರ್ಕೊಂಡು ಬಂದದ್ದು ಗೈಸ್. ಇವಳಿಗೆ ಹೋಗ್ಲಿಕ್ಕಿದೆ ಇಲ್ಲಿಗ. ಹಾಂ, ಸೊ ನೋಡಿ ಫುಲ್ ಖಾಲಿ ಇದೆ ಗೈಸ್, ಯಾರೂ ಇಲ್ಲ. ಸಿ,
ದೊಡ್ಡ ಗಿಫ್ಟ್
ನಾನು ಆಲೆ ಓಪನ್ ಅನ್ಕೊಂಡು
ಕೊನತ ಇಟ್ಲ ದರ್ಬಾರ
ಗೈಸ್. ಆನ್ ಉಂಡ ಆ್ಯಕ್ಚುಲಿ ಇವಳು ಕ್ರೀಮ್ ಕೇಕ್ ತಿನ್ನೋದಾಯ್ತಾ ಈ ಪರ್ಸನ್ ನೋಡಿ, ಸರಿ ನೋಡಿ ಮುಖ, ಬಟ್ ತಿನ್ನೋದು ನಾವಲ್ಲ ಅದಕ್ಕೆ.
ಅಕ್ಕ ಸತ್ಯ ಐಸ್ ಕ್ರೀಮ್ ಅಕ್ಕ ಎಂಚಿನಕ್ಕ.
ಇದು ನೋಡಪ್ಪ ಗೈಸ್, ಇದು ಸ್ಟೇಟಸ್ಗೆ ಹಾಕ್ಲಿಕ್ಕೆ ನೋಡಿ ಇದರಲ್ಲಿ. ಆ್ಯಂಡ್ ಇದು ನಂದು ಯೂಟ್ಯೂಬ್ಗೆ. ಹಾಂ ಮಾಡು,
ಹ್ಯಾಪಿ ಬರ್ಡೇ ಬನ್ನಿ.
ತಡಿ, ಇದನ್ನು ಈ
ಫ್ಯಾನ್ ಆನ್ ಅಂತಿತ್ತು.
ಯಾ ತೆಗಿ ಅದನ್ನ ಸೈಡಲ್ಲಿಡು,
ಏಟ್ ಮೊದಲು ಬರಲಿ ಫ್ಯಾನ್ ಆನ್ ಮಂತ್ ಕೇಕ್ ಕಟ್ಟಿಂಗ್.
ಇರಲಿ. Happy birthday to you, happy birthday to you, happy birthday to you dear Manya, happy birthday to you. First ನೀನು ತಿನ್ನು ಸ್ವಲ್ಪ ಸ್ವಲ್ಪ. ಹಾಂ ಹೋಗು ಅಪ್ಪೆ ಹೋಗು.
Happy birthday.
Thank you.
ತಿನ್ನೋದಿಲ್ಲ ಗೈಸ್ ಐಸ್ ಕೇಕ್, ಆದರೂ ಅದಕ್ಕೆ ಬಟರ್ ಸ್ಕಾಚ್ ತಂದಿರೋದು.
ಒಂದು ಅಕ್ಕ.
Happy birthday.
Thank you.
ಇಷ್ಟ ಆಗ್ಬೋದು, ಆಗದೆ ಇರ್ಬೋದು, ಗೊತ್ತಿಲ್ಲ.
ಸಮಾಧಾನ.
ಎಲ್ಲ ಮೆಸ್ಸಪ್ ಆಯಿತು ಗೈಸ್. ನಂದು ಪ್ಲ್ಯಾನ್ ಇದ್ದದ್ದೇ ಬೇರೆ, ಇವಳಿಂದ ಹಾಳಾಯ್ತು, ಅದೆಲ್ಲ ಹಾಳಾಯಿತು ಗೈಸ್.
Don't blame me.
Blame ಮಾಡೋದು ನಿನ್ನನ್ನು, ಇವಳಿಗೊಂದು ಡ್ಯೂಟಿ ಇದ್ದು ಭಾರಿ ಕಷ್ಟ ಆಯಿತು ಗೈಸ್ ನಮಗೆ.
ಅದು ಮೊದಲು ಬೇಡಗೋಸ್ಕರ ನಾನು ಬೇರೆ ಬಿಡೋಣ ಅಂದ.
ಎಷ್ಟು ಖಾಲಿ ಅದು, ಒಂದೇ ಪೀಸ್ ಖಾಲಿ ಅದು ಗೈಸ್. ಇದು ಮನೆಗೆ ಹೋಗಿ ನಾವು ತಿನ್ನೋದು, ನಾನು ಮತ್ತೆ ದಿವ್ಯಾ ಅಲ್ಲ.
ರಾಕ್ಷಸಿ ಏ ಸೀರೆ ತತ್ತನ.
ಚಂದ ಉಂಟಾ?
Seriously.
Like it, colour, material ಶೋಗಂಡ.
ಯಾನು ಚೂಡಿದಾರ್ ಟಾಪ್ ನಿನ್ನ.
ಚಂದ ಇದೆಯಾ ಕಲರ್?
ಒಂಜಿ ಪಾತ್ರೆ ಬಂತು ಜೋಲ್ ದತ್ತಕ್ಕ ಅಂದು ಸಕ್ಕದುಂಡು.
ಕಲರ್ ಕಲರ್
ಯಾನ್ ಅಮ್ಮಡ ಕೋಡದವನ.
ನೋಡಿ ಗೈಸ್, ಇವಳು ಆ್ಯಕ್ಚುಲಿ ನನ್ನ ಜೊತೆ ಈ ಥರ ಇದೆ ಮೈಸೂರು ಸೆಮಿ ಸಿಲ್ಕ್, ಬಟ್ ಇವಳಿಗೂ ಇಷ್ಟ ಆಗಬಹುದು ಅಂತೇಳಿ ಸಾಫ್ಟ್ ಇದೆಲ್ಲ ಗೈಸ್, ಹಾಗಾಗಿ ಇದನ್ನ ತೊಗೊಂಡು 2 ವೀಕ್ಸ್ ಆಯಿತು ಗೈಸ್, ಹಾಗೆ ಎತ್ತಿಟ್ಟಿದ್ದೆ.
ಅಲ್ಲ.
ಚೆಂದಿದೆಯಾ? Wow, nice
ಶೋಕು ಬ್ರೋ, ಸಖತ್ ತೋಜಿನ ತುತ್ತಡ.
ತುತ್ತು.
ಏ ತುತ್ತುಂಡು.
ಗೈಸ್, ಇನ್ನೊಂದೇನು ಅಂದರೆ ಪಾಪ ದಿವ್ಯೊಂದು ಬರ್ಡೇ ಇತ್ತು, ಯಾವಾಗ ಗೊತ್ತಾ?
ಹಾ.
2ಗೆ, ಇದೇ ಮಂತ್ 2ಗಿತ್ತು. ಬಟ್ ಏನು ಅಂದರೆ ವೆಯ್ಟ್, ಬಟ್ ಅವಳು ಎಕ್ಸಾಮಲ್ಲಿ ಇದ್ರಿಂದ ಏನು ಕೊಡಲಿಕ್ಕಾಗಲಿಲ್ಲ.
ಹಾ.
So happy birthday belated, sorry. ಅವಳು ಎಕ್ಸಾಮ್ ಬ್ಯುಸಿ ಇದ್ಲು ಗೈಸ್, ಹಾಗಾಗಿ.
ಆಯ್ತು ಬರತ್ತನ ತುಲದಿ ದಿವ್ಯ ಅಂಜಿ ಮಾನ್ಯ ಅಂಜಿ.
ಆ್ಯಂಡ್ ಅದು ಕನ್ಫ್ಯೂಸ್ ಆಗ್ತದೆ ಅಂತೇಳಿ ಕೂದಲು ಬಿಟ್ಟಿದ್ದೆ. ಆ್ಯಂಡ್ ಏನು ತಿನ್ನಲಿಕ್ಕೆ ಆಗಲ್ಲ, because ಏನು ಅಂದರೆ ಆಲ್ರೆಡಿ ಎಲ್ಲ ಊಟ ಮಾಡಿದ್ದೇವೆ ಗೈಸ್, ಹಾಗಾಗಿ ಲೈಟಾಗಿ ಏನಾದರೂ ಆರ್ಡ್ರ್ ಮಾಡಿದ್ದೇವೆ. ನೀವು ಓಪನ್ ಮಾಡಿ, ಆರ್ಡ್ರ್ ಮಾಡಿದ್ದೇವೆ.
ಒಂದು 200 ಓಪನ್ ಅಂತ.
ಆಯ್ತಾನಾ?
ಹಾ.
ಅದನ್ನು ಮಾಡೋದು ನೋಡಿ ಗೈಸ್, ಇಟ್ಕೊಂಡು
ಹಿಂಗೆ ಎಷ್ಟು ಸೀರೆ ಯಾರು ಕೋಡೆ ತಮ್ಮಡ ಬಂದ ನಮ್ಮ ಹೆಂಗೆ ಅಷ್ಟಕ್ಕೆ ಸೀರೆ ತಕ್ಕೊಡು.
ನೋಡಿ ಗೈಸ್, ನಾನು ಅವಳ ಮೈಂಡ್ ರೀಡ್ ಮಾಡ್ತೇನೆ.
She carry my emotions.
Yeah, and ಇವಳಿಗೊಂದು ಕೊಟ್ಟಿದ್ದೇನೆ. ಅದು ಇವಳು ಸೀರೆ ಉಡೋ ಅಷ್ಟು ದೊಡ್ಡವಳಾಗಲಿಲ್ಲಲ್ಲ ಗೈಸ್, ಅದಕ್ಕೆ ಇವಳಿಗೆ ಆನ್ಲೈನಲ್ಲಿ ಒಂದು ಟಾಪ್ ಆರ್ಡ್ರ್ ಮಾಡಿದ್ದು ನೋಡಿ.
ಏನಾಯ್ತು?
ಆ ನಂಗೊಂದು ಪಾಪ.
ಅದನ್ನ ಓಪನ್ ಮಾಡಬೇಡ ಬಿಡು, ಹೀಗೆ ಕಾಣ್ತದಲ್ಲ ನೋಡಿ, ಮುಖ ನೋಡಿ ಅದ್ರದ್ದು.
ಯಾನ್ ಎಕ್ಸ್ಪೆಕ್ಟ್ ಮಂತಿ ಚಂದಕ್ಕ.
ಹೌದಾ? ನೆವರ್ ಎಕ್ಸ್ಪೆಕ್ಟ್ ಹಾಗೆ ನಮ್ದೆಲ್ಲ.
ನಿಜವಾಗ್ಲೂ ಸೋಕುಂಡು ಸಾರಿ.
ಯಾನ್ ನಿಜ ಯಾನ್ ಎಕ್ಸ್ಪೆಕ್ಟ್ ಮಂತಿ ಚಂದ ಸೀರೆ ಅವಳು ಒಂದೇ ಬರೋಲ್ಲ ಮೆರಿಟ್ಲಿ ಜನ.
ಇಷ್ಟ ಆಯ್ತಾ?
ಹಾ, ಯಾನಿ ಈ ಮಂತ್ ಐದು ದತ್ತ ಬರೋದಿತ್ತು.
ಬಟ್ ಉಡ್ಲಿಕ್ಕೆ ಸಾಫ್ಟ್ ಇರಬೇಕಲ್ಲ ಗೈಸ್, ಅದಕ್ಕೆ ನಾನು ಅದೇ ಥರದ್ದು, ನಂದು ಸೇಮ್ ಇದೇ ಥರ, ಬಟ್ ಚಿಕ್ಕ ಬಾರ್ಡ್ರ್ ನಾನು ಸ್ವಲ್ಪ ಮೈಸೂರು ಸೆಮಿಯಲ್ಲಿ ಕಲರ್ ಚೇಂಜ್, ಇದು ಸ್ವಲ್ಪ ಕಲರ್ ಚೇಂಜ್.
ಕಲರ್ ಚೇಂಜ್.
ಸೊ ಎಲ್ಲರೂ ಊಟ ಮಾಡಿದ್ದೇವೆ ಗೈಸ್. ನನಗೆ ಹಸಿವಿಲ್ಲ, ಊಟ ಮಾಡಲಿಲ್ಲ. ಬಟ್ ಲೈಟಾಗಿ ಬಂದ್ಮೇಲೆ ನಾವು ತಗೊಳ್ಳುವ ಅಂತೇಳಿ ಟಿಕ್ಕ, ಅವಳು ಟಿಕ್ಕ ಬೇಡಂತೆ, kebab, fried rice and juice order ಮಾಡಿದ್ದೇವೆ ಅಷ್ಟೇ. ಸಿಂಪಲ್ ಗೈಸ್. ಗೈಸ್ ಮೆಲ್ಲ ಮಾಡು. ನಂದು ಅಟ್ಟರ್ ಫ್ಲಾಪ್ ಆಯ್ತಾಯ್ತಾ. ನಂದು ಪ್ಲ್ಯಾನಿಂಗ್ ಇದ್ದಿದ್ದೇ ಬೇರೆ ಗೈಸ್, ಈ ಅರ್ಜೆನ್ಸಿಂದೆಲ್ಲ ಫ್ಲಾಪ್ ಆಯಿತು. But it's okay, she is happy. Oh current ಹೋಯ್ತು ಗೈಸ್, ಕರೆಂಟ್ ಹೋಯ್ತು.
Happy. ಕರೆಂಟ್ ಹ್ಯಾಪಿ.
ನಂದು ಪಿಂಪಲ್ ಎದ್ದು ಕಾಣ್ತಿದೆ, ಬ್ಲ್ಯಾಕ್ ಇದ್ರೂ ನೋಡಿ. ಸೊ ಇವಳಿಗೆ 1 ಅವರ್ ಮುಂಚೆ ಹೇಳಬೇಕು ಗೈಸ್, ಅವಳದು ಪ್ರಾಬ್ಲಮ್ ಅದೇ, ಇವ್ರುಗಳು ಬೇಗ ಹೊರಡಲ್ಲ. ಇದೊಂದು 10 ಮಿನಿಟ್ಸ್ ಅಂತ ಹೇಳಿದಕ್ಕೆ ಬೇಗ ಬೇಗ ಹೊರಡಿ ಬಂದರು, ಇಲ್ಲಿದ್ರೆ ಲೇಟ್ ಆಗ್ತಿತ್ತು. ನಾನು ಹೇಳಿದಿಷ್ಟೇ, ಸ್ನಾನ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ, ಹೇಗಿದ್ಯಾ ಹಾಗೆ ಸೀದೆದ್ದು ಬಾ ಅಂತ.
ಅವಳು ಸ್ನಾನ ಮಾಡಲಿಕ್ಕೆ 2 ಅವರ್ಸ್ ಬೇಕು.
ಹೌದು, 2 ಅವರ್ಸ್ ಬೇಕು ಅದಕ್ಕೆ, ಇನ್ನು ಲೇಟ್ ಮಾಡ್ತದಲ್ಲ, ಅದಕ್ಕೆ ನಾನು ಹೇಗಿದ್ಯಾ ಹಾಗೆ ಎದ್ದು ಬಾ ಅಂತ ಹೇಳಿದೆ. ಇಲ್ಲ ಅವಳು ಲೇಟ್ ಮಾಡಿದ್ರೆ ಇನ್ನು ಲೇಟ್ ಆಗ್ತದಲ್ಲ ಅದಕ್ಕೆ. ಗೈಸ್ ಊಟ ಲಂಚಿಗೆ ಅಂತ ಹೇಳಿದ್ದು, ಬಂದದ್ದು ಸಂಜೆ ಸ್ನ್ಯಾಕಿಗೆ ಗೈಸ್. ಆದರೂ ತಿನ್ನೋದು ನೋಡಿ, ಜಸ್ಟ್ ಒಂದು ಇದು ಮಾತ್ರ, ಕಬಾಬ್ ಪೀಸ್ ಮಾತ್ರ ತಿಂತಿದ್ದಾಳೆ.
ನನ್ನ ವಾಟರ್ ಮೆಲನ್ ಜ್ಯೂಸ್ ತತ್ತೀಚಿ.
ಆ್ಯಂಡ್ ಅವಳ ಲೈಫಲ್ಲಿ ಫಸ್ಟ್ ಟೈಮ್ ಅಂತಲ್ಲ,
ಈ ರೀತಿ ಪಾರ್ಟಿ.
ಹೌದಾ?
ಇಂಚ ಫ್ಯಾಮಿಲಿ ಸೆಲೆಬ್ರಿಟಿ ಇಂಚನೆ ಫಸ್ಟ್.
ಹಾಂ, ಫ್ಯಾಮಿಲಿಯಲ್ಲಿ ಫಸ್ಟ್ ಸೆಲೆಬ್ರೇಷನ್ ಅಂತೆ ಗೈಸ್. ನನಗೂ ಅಷ್ಟೇ, ನನಗೆ ಒಬ್ಬರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದೆ, ಫಸ್ಟ್ ಪರ್ಸನ್ ಇವಳೇ ಅಷ್ಟೇ.
ಆಯ್ತಲ ಮೂಲ ಫೋಟೋ ಮಾಡ್ಬಾರುಂಡದಕ್ಕ.
ಹೌದೌದು. ಸೊ let's start guys. ನಾವು ಅವು ಈತ ತುತ್ತುತ್ತಲ್ಲ ನಲ್ಲ ಇಷ್ಟ ಆಪ್ನಿ. ಜ್ಯೂಸ್ ಬಂತು ಗೈಸ್. ಇವಳೆಂತ ಐಸ್ ಕ್ರೀಮ್ ಗಡ್ಬಡ, ಆ್ಯಂಡ್ ನಮಗೆ ವಾಟರ್ ಮೆಲನ್ ತಗೊಂಡದೇ ಸ್ವಲ್ಪ ಸ್ವಲ್ಪ ಐಟಮ್ಸ್, ಅದರಲ್ಲೂ ಸಮ ತಿನ್ನಲಿಕ್ಕೆ ಆಗಲಿಲ್ಲ ಈ ಬರ್ಡೇಗಲ್ ದೆಸೆಯಿಂದ ಗೈಸ್ ಆಯಿತಾ.
ವರ್ಕ್ ಪ್ರೆಷರ್.
ಅವಳಿಗೆ ವರ್ಕ್ ಪ್ರೆಷರ್, ನಮಗೆ ಟೆನ್ಷನ್, ಊಟ ಮಾಡದೆ ಮಲ್ಕೊಳೋದು, ಚಂದ ಲಂಚ್ ಮಾಡುವ ಅಂತೇಳಿ ಎಲ್ಲ ಫ್ಲಾಪ್ ಆಯಿತು. ಆದರೆ ಇಲ್ಲಿ ಬಂದು ಇವಾಗಾದರೂ ತಿನ್ನುವ ಅಂತ ಹೇಳಿದ್ರೆ ತಿನ್ನೋಕ್ಕಾಗಲ್ಲ ಹಸಿವಲ್ಲಿ. ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಇವಳು ಇವಳು ಇವಳ್ದು ಇನ್ನೂ ಗಡ್ಬಡ್ ತಿಂದಾಗಲಿಲ್ಲ ಗೈಸ್ ನೋಡಿ.
ಪೂರ ಪೂರ ಎಣ್ಣೆನೇ ದೂರ ಬರ್ತು.
ಹಾಂ, ಈ ಥರ ಒಂಥರ ಚಂದ ಕಾಣ್ತದೆ ಲೂಸ್ ಹೇರ್ ಬಿಟ್ಟರೆ ಗೈಸ್, ಅಲ್ವಾ?
ಅವಳ ಗಂಡ ಹೇಳಿ ಆಯ್ತು. ಆಕ್ಚುಲಿ ಒಂದೇ
ಚಂದ ಹೊರಡಿ ಬರಬೇಕು ಅಂತ ಅನ್ಕೊಳೋದು ಗೈಸ್, ಎಂತನೂ ಆಗಲಿಲ್ಲ. ಒಟ್ರಾಶಿ ಬಂದದ್ದು, ಆದರೂ ಚಂದಾಗಿದೆ ಅಲ್ಲ, ಒಂಥರ ಚಂದಾಗಿದೆ.
ನೀನ್ ಚಂದ ಅಲ್ಲ.
ಹಾಂ, ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳ,
ನೀ ಚಂದ ಅಲ್ಲ, ಮದ್ವೆ ಆಗಿದೆ ಅಂತ ಗೊತ್ತಾಗುದು.
ಇನ್ನೊಂದ್ಸರಿ, ಒನ್ಸ್ ಮೋರ್. ಖುಷಿ ಆಗ್ತದೆ ಗೈಸ್ ಆ ಥರ ಎಲ್ಲ ಕೇಳಬೇಕಾದ್ರೆ. ಆಯಿತು, ಇನ್ನು ಹೊರಡುದು ಗೈಸ್ ನಮ್ಮದು. ಇದೊಂದು ಉಳಿದಿದೆ, ಅದು ಪಾರ್ಸಲ್ ಮಾಡಲಿಕ್ಕೆ ಹೇಳಿದ್ವಿ.
ಒಂದು ಪಾರ್ಸಲ್ ಆಗಿ.
ಮನೆಗೆ 6 ಗಂಟೆ ಆಯಿತು. ಬಂದ್ಲು ಮಾನ್ಯಸ. ಅವಳು ಸ್ಕೂಟಿಯಲ್ಲಿ ಬಂದು, ನಾವು ರಿಕ್ಷಾದಲ್ಲಿ ಬಂದ್ವಿ. ಆ್ಯಂಡ್ ಇಲ್ಲಿ ನೋಡಿ, ಕೇಕ್ ಬಂದು ಕೂಡ ಕೇಕ್ ತಿಂತ ಇದ್ದಾಳೆ ಅವಳು. ಬಂದ್ಲು, ಬರ್ಡೇ ಕೆಲಸ ಬಂದ್ಲು. ಆ್ಯಂಡ್ ಅಮ್ಮ ತರಕಾರಿ ತರಲಿ ಕೇಳಿದ್ರು ಗೈಸ್, ನನಗೆ ನೆನಪೇ ಇಲ್ಲ, ತರಕಾರಿ ಸಹ ಇಲ್ಲ, ಎಂತ ಸಹ ಇಲ್ಲ, ಸೀದಾ ಬಂದದೆ. ನೋಡಿ ಎಂಥ ಪ್ರತಿಭೆಗಳಲ್ಲಿದ್ದಾರೆ. ಅವಳಿಗೆ ಮೊನ್ನೆ ಅವಳಪ್ಪ ಮೊಬೈಲ್ ತೆಗೆದಿದ್ದಾರೆ, ವಿವೋ, ಅದ್ರದ್ದೇನೋ ಸಿಗ್ಲಿಕ್ಕಿತ್ತು ಏರ್ಪೋರ್ಟ್ಸ್. ಹಾಂ, ನೋಡಿ ಗೈಸ್, ಹೊಸ 25,000, 25,000 ಮೊಬೈಲ್. ಸೊ ಅದ್ರದ್ದು ಗಿಫ್ಟ್ ಏನೋ ಸಿಗ್ಲಿಕ್ಕಿತ್ತು, ಏರ್ಪಾಡ್ಸ್, ಅದು ಕೊಡು. ಅದನ್ನು ತೊಗೊಂಡು ಹೋಗಿ, ಅದನ್ನು ತೊಗೊಂಡು ಬಂದು ಸೀದಾ ಬಂದದ್ದು. ಆ ಗ್ಯಾಪಲ್ಲಿ ತರಕಾರಿ ಮರ್ತೋಯ್ತು. ಆ್ಯಂಡ್ ಬಂದು ನಮ್ಮ ಬರ್ಡೇ ಗರ್ಲ್ ಹತ್ರ ಒಂದು ಏನಂದರೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕೇಳುವ. ಇದು ಚಿಕ್ಕದಾಗಿ ಸಿಂಪಲ್ ಆಗಿ ಮಾಡಿದ್ದು, ಬಟ್ ಪ್ಲ್ಯಾನ್ ಏನೋ ಇತ್ತು, ಫ್ಲಾಪ್ ಆಗಿದೆ ಅವಳ ಕೈಯಿಂದನೇ ಬಿಡಿ.
ಆಬಾ
ಆ್ಯಂಡ್ ಅವಳ ಹತ್ರ ಕೇಳುವ ಬಾ ಇಲ್ಲಿ.
ರಕ್ಕ ಸಿರ್ಸ.
ಅದಿರಲಿ, ಅದನ್ನೆಂತಕ್ಕೆ ಓಪನ್ ಮಾಡೋದು? ಇಲ್ಲಿ ಬಾ ನೀನು, ನಿಂದು ಎಕ್ಸ್ಪೀರಿಯನ್ಸ್.
ಅವು ತೂವಣೆ ಎಂಚ ದೋಜುನು.
ಹಾಂ, ನಿಲ್ಲು.
I am happy guys.
experience ಹೇಗಿತ್ತು? ಹಾಂ, ಹ್ಯಾಪಿಯಾ?
ಹಾಂ,
ಗಿಫ್ಟ್ ನೋಡಿ ಏನು, ಗಿಫ್ಟ್ ನೋಡಿ ಏನು ಅನ್ನಿಸ್ತು ನಿಂಗೆ?
ಗಿಫ್ಟ್ ನೋಡಿ. ಗಿಫ್ಟ್ ನನಗೆ ಅನ್ಎಕ್ಸ್ಪೆಕ್ಟೆಡ್, ನಾನು ಅನ್ಕೊಂಡಿರ್ಲಿಲ್ಲ ತಂದಿರ್ತಾಳೆ ಅಂತ.
ಹಾಂ ಹಾಂ, ಇಷ್ಟ ಆಯ್ತಾ ಅದು?
ಪುಕ್ಕದಾಯ್ತಾನ. ಹಾಂ, ಸಖತ್ತಿದೆ.
ಹಾಂ, ಆನೆಸ್ಟಾಗಿ ಹೇಳು.
ಅಮ್ಮಗೆ ಹೇಳಿದ್ರು ಗೈಸ್, ಅಮ್ಮಗೆ ಹೇಳಿದ್ರು.
ಹಾಂ, ಸಖತ್ತಿದೆ. ನಾನು ಅನ್ಕೊಂಡಿದ್ದೆ ತೆಕ್ಕೋಬೇಕು ಅಂತ, ಅವಳೆ ಕೊಟ್ಟರು.
ಓಕೆ, ಅವಳು ಜಸ್ಟ್ ವೇರ್ ಮಾಡಿ ನೋಡ್ತಾಳಂತ ಹೇಗೆ ಕಾಣ್ತದೆ ಅಂತೇಳಿ.
ನನ್ನ ಖರ್ಚುಳಿತು. ಹಾಂ.
ಸೊ ನಾವು ಇಲ್ಲಿ ಕೇಕ್ ತಿಂತಿದ್ದೇವೆ ಗೈಸ್.
ಮಾಮಿ ತೀಯರಾ ಸೀರೆ ಅಲ್ಲಲ್ಲೇ ಆಲೆ ಕೊಡ್ತನ ಅಕ್ಕ.
ಅಮ್ಮ ಅಲ್ಲಿ ಅಜ್ಜಿನೂ ತಿಂತಿದ್ದಾರೆ.
ಹಾಂ,
ಅಂದೆ ಅಮ್ಮ ಗೊತ್ತಿಜನಮ್ಮ.
ಏರೆಗ್ಲ ತೋಜಜ್ಜರು.
ಅವಳು ಅರ್ಜೆಂಟಿಂದ ನಾವು ಅವನನ್ನು ಕೂದಲನ್ನು ಕರೆಕ್ಟಾಗಿ ಕಟ್ಟಲಿಲ್ಲ, ಏನೂ ಇಲ್ಲ. ಈ ಕೈಗೆ ಫಿಂಗರಿಂಗ್ ಯಾವ ಯೂಶ್ವಲ್ ರಿಂಗ್ ಮಾಡ್ತಾ ಯೂಸ್ ಆಗ್ತಾನೆ ಯೂಶ್ವಲ್ ಆಗಿ, ಅದು ಹಾಕಲಿಲ್ಲ. ಬಾಯೇ ಕಟ್ತಾ ಇದೆ ಗೈಸ್, ಎಂತ ಮಾತಾಡ್ಲಿಕ್ಕೆ ಹೋಗ್ತಿಲ್ಲ. ಅಪ್ಪ ಉದಯಪೋದಿಂಚ ಜಸ್ಟ್ ಒಂದು ತುಂಬಲ್ಲ.
ಮರ್ಚಿದ ಕೊಡ್ಬಾರ್ದು.
ಸಾರಿ ಇಟ್ಟು ನೋಡಿದ್ಲು, ನಾನು ಅದನ್ನು ತೋರಿಸಿಲ್ಲ. ನೆಕ್ಸ್ಟ್ ಟೆಂಪಲ್ಗೆ ಹೋಗ್ಬೇಕಾದ್ರೆ ಹಾಕ್ತಾಳೆ ಅವಳು, ಆವಾಗ ತೋರಿಸ್ತೇನೆ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ನಾನು. ಅಂತ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಸ್ಟೇಟಸ್ ಹಾಕ್ಲಿಕ್ಕೆ ಅಂತೇಳಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ.
ಎಲ್ಲರೂ ನೋಡ್ಬೇಕಲ್ಲ ಅದಕ್ಕೆ.
ಸೊ thanks ಹೇಳು, ನಿಂದು ಬರ್ಡೇಗೆಲ್ಲ ವಿಶ್ ಮಾಡ್ತಾರಲ್ಲ ಇದರಲ್ಲಿ.
Yeah, thank you so much. Bye bye.
ಹಾಂ, ಎಂತ
ಮೆಲ್ಲ ಅತ್ತು ಮಂತಿ ಬುಕ್ಕ ಅಲ್ಲಲ್ಲ, ಮಂತಿ ಮಂತಿ ಬುಕ್ಕ ವಿಶ್ ಮನ್ ಬೈಟೆ ಕಮೆಂಟ್ ಮಾಡ್ರೆ.
ಫುಲ್ ಎಕ್ಸೈಟ್ ಗೈಸ್ ಅವಳು. ಆದರೂ ಮಾಡ್ತಾರೆ ಮಾಡ್ತಾರೆ, ಅವರಿಗೆಲ್ಲ thanks ಹೇಳು.
ಕಮೆಂಟ್. ಅವಳು ಲಾಗ್ ಅಪ್ಲೋಡ್ ಮಾಡುವಷ್ಟು ನನ್ನ ಬರ್ಡೇ ಮುಗ್ದು ಮರುದಿನ ಆಗಿರ್ತದೆ.
Okay, are you happy?
Yeah, yes, I am happy.
Yeah, ಅಷ್ಟು ಸಾಕು. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, bye.